ಒಳಗೆ ಸೇರಿದರೆ ಗುಂಡು, ಹುಬ್ಬಳ್ಳಿ ಹುಡುಗಿ ಹಾಕ್ಯಾಳ ನನಗ ಗುಂಡು, ಮೈಯೆಲ್ಲ ಜುಮ್ಮು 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 ಜುಮ್ಮು. ಒಳಗೆ ಸೇರಿದರೆ ಗುಂಡು, ಹುಡುಗಿ ಹಾಕ್ಯಾಳ ನನಗ ದುಂಡು, ಮೈಯೆಲ್ಲ ಜುಮ್ಮು ಜುಮ್ಮು ಜುಮ್ಮು. ಛೇ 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 ಛೇ, ಎಂಥ ಕಾಲ ಬಂತಪ್ಪ. ವರ್ಷದಾಗ 3 ಸತ ಇಲೆಕ್ಷನ್ ಆಗಿ ನಮ್ಮಂಥ ಬಡವರು ಜೀವನ ಮಾಡೋದು ಭಾಳ ಕಠಿಣವಾಗಿತೈತಪ್ಪ, ಕಠಿಣವಾಗೈತಿ. ಒಳ್ಳೆಣ್ಣೆ ರೇಟ್ ಕೇಳಿದ್ರೆ 2400 ರೂಪಾಯಿ ಹೇಳ್ತಾರ, ಬ್ಯಾಳಿ ರೇಟ್ ಕೇಳಿದ್ರೆ 170 ರೂಪಾಯಿ ಹೇಳ್ತಾರ. ನಮ್ಮಂಥರು ಕೂಲಿ ಮಾಡಿ ಜೀವನ ಮಾಡೋರು, ಜೀವನ ಮಾಡೋದು ತುಂಬ ಕಠಿಣವಾಗಿ ಬಿಟ್ಟೈತಿ. ಅದ್ರಾಗ ಬೇರೆ ನನ್ನ ಹೆಂಡತಿ ಏನು ಅಳತಿಲ್ಲ, ಹಂಗ ಹಿತ್ಲಾಗ ಉಪ್ಪು ಪಲ್ಯ ಚೆಲ್ತೈತಿ, ಬಾಗಲ್ದಾಗ ಅನ್ನ ಚೆಲ್ತೈತಿ. ಅದ್ರಾಗ ಆಜು ಬಾಜು ಮನೆಯವ್ರಿಗೆ ಆಗದಲ್ಲ ಹೇಳ್ತಾರ. ಚಾಡ ನಾ ಬರತ್ಲೆ ನಿನ್ನ ಇಷ್ಟು ಉಪ್ಪು ಪಲ್ಯ ಚೆಲ್ಲಿ ಹೋದ್ ನೋಡಪ್ಪ ಮುತ್ತಪ್ಪ. ಹೆಂಗ ಸಾಕಾಗಿ ಬಂದು ಹೆಂಗ ಕುಂಡ್ರಬೇಕಂದಿ ತಮ್ಮ, ನೋಡಿದೇನ ಬಾಗಲ್ದಾಗ ಇಷ್ಟು ಅನ್ನ ಚೆಲ್ಲಿಲ್ಲ, ಈಗ ನಾಯಿ ಬಂತಿದ್ದಾಗೈತಿ ಅಂತಾಳ. ಇದ್ರವನ್ ಇದಕ್ಕೆ ಸಾಕಿಗೆ ಹೇಳ್ತೇನೆ ನಾನು, ಚಂದನೆ ಬಾಳೆ ಮಾಡ್ಕೊಂಡು ಹೋಗಿದ್ರೆ ನಮಗೆ ಯಾಕಿಂತ ಗತಿ ಬರ್ತೈತಪ್ಪ. ಏನ್ ಮಾಡೋದಪ್ಪ, ಹೊತ್ತು ಬಂದಂಗ ದಾರಿ ಹಿಡಿಯೋದ.
ಫೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಫೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ.
ಲಂಗದವಣಿ ಉಟ್ಟುಕೊಂಡು ಬರಬೇಡ ಪೋರಿ, ನೋಡುದರ ಬಿಡುದಿಲ್ಲ ನನ್ನ ಹೊರೆ. ಲಂಗದವಣಿ ಉಟ್ಟುಕೊಂಡು ಬರಬೇಡ ಪೋರಿ, ನೋಡುದರ ಬಿಡುದಿಲ್ಲ ನನ್ನ ಹೋರಿ. ನೀ ಹುಟ್ಟುಬಾರ ಸೀರಿ ನಂದಾಯೋದಿಲ್ಲ ಹೋರಿ, ನೀ ಹುಟ್ಟುಬಾರ ಸೀರಿ ನಂದಾಯೋದಿಲ್ಲ ಹೋರಿ. ನಡಿ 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 ಪ್ರೀತಿ ಮಾಡು ನಡಿ. ಲಂಗದವಣಿ ಉಟ್ಟುಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ನನ್ನ ಹೋರಿ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸೇ ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣೆ ಹಿಡಿದು ನಾ ಹೋಗುವಾಗ ಕಿಳೆ ಹಾಕಿದೆ ಬಿಟ್ಟು ಬಿಡದಂಗ, ಓಣೆ ಹಿಡಿದು ನಾ ಹೋಗುವಾಗ ಕಿಳೆ ಹಾಕಿದೆ ಬಿಟ್ಟು ಬಿಡದಂಗ.
ಮನಸಾತ ನಿನ ಮ್ಯಾಲ, ಕನಸಾತ ನಿನ ಮ್ಯಾಲ, ಮನಸಾತ ನಿನ ಮ್ಯಾಲ, ಕನಸಾತ ನಿನ ಮ್ಯಾಲ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡ್ದ ನಾ ಬರುವಾಗ ಕಣ್ಣು ಹೊಡೆದಿ, ಓಣಿ ಹಿಡ್ದ ನಾ ಬರುವಾಗ ಕಣ್ಣು ಹೊಡೆದಿ. ಮನಸ್ಸಾತ ನಿನ್ನ ಮ್ಯಾಲ ಕೆಟ್ಟ ಮಾಡಿದಿ ಕನದಾಗ.
ಸಾಕ್ ಸಾಕ್ ಮಸ್ಕ ಹೊಡೆದಿದ್ದು. ಎಷ್ಟೊತ್ತಾತ ನೀನ್ ಮನಿ ಬಿಟ್ಟು, ಮನೆ ಬಿಟ್ಟು ಎಷ್ಟೊತ್ತಾತ ನೀನ? ಅಲ್ಲ ಹಿರಿಯ, ನಿನಗೆ ಸ್ವಲ್ಪ ಆದ್ರ ನಾಚಿಕೆ ಮಾನ ಮರ್ಯಾದೆ, ಹೆಂಡ್ರು ಮಕ್ಕಳು ಮನ್ಯಾಗ ಇರ್ತಾರ ಅನ್ನೋದು ಐತಿಲ್ಲ. ಮಕ್ಕಳಂತೂ ಇನ್ನೂ ಹುಟ್ಟಿಲ್ಲ ಬಿಡು. ನಾ ಒಬ್ಬಾಕೆರ ಇದ್ದೀನಿ, ಬೇಗ ಬರ್ತೀನಂತ ಹೋದವನ ಕಂಬಿ ಎಣಸ್ಕೊಂಡು ನಟ್ಟು ದಾರಿಯಾಗ ನಿಂತು ಬಿಟ್ಟಿಯಲ್ಲ. ಹೇಳೋರು ಕೇಳೋರು ಯಾರು ಇಲ್ಲ ನಾ ನಿಮ್ಮ ನಿನ್ನ.
ಲೇ ಸಾಕಿ, ನನಗೇನ್ರ ಆಗಿದ್ರ ನಿನಗ ಪಾಡಾಕತ್ತನ? ಅಲ್ಲಲ್ಲಿ ಸಾಕಿ, ಬೆಳಗರಿದ್ರ ಬಸವಣ್ಣಂದ ತೇರೈತಿ, ಸಂತಿ ಹೆಂಗ್ ಮಾಡ್ಬೇಕಪ್ಪ ಅಂತಂದು ವಿಚಾರ ಮಾಡ್ಕೆ ಅಂತ ನಿಂತ್ಕೊಂಡಿದ್ದೆ.
ಅಂಥದ್ದು ಏನಾಗೈತ ನಿನಗ ವಿಚಾರ ಮಾಡೋದು?
ಅಲ್ಲಲ್ಲಿ ಸಾಕಿ, ಏನಂತ ವಿಚಾರ ಮಾಡ ಅಂತಂತ ಕೇತಿಯಲ್ಲಲ್ಲಿ, ಮನ್ಯಾಗ ಸಂತಿಲ್ಲ, ಅದ್ರಾಗ ಬಕ್ಕಳ್ದಾಗ ದುಡ್ಡಿಲ್ಲ, ಉದ್ರಿ ತಗಂದ್ ಬರ್ಬೇಕಂತಂದು ಹೊಂಟೆಪ್ಪ ಅಂದ್ರ ಅಲ್ಲಿ ಉಮೇಶಪ್ಪನ ಬಾಗಲ್ದಾಗ ಕುತ್ಕೊಂಡ್ರೆ ಚಾಡ ಹೇಳ್ತಾರ, ಮುತ್ಯ ಚೀಲ ಹಿಡ್ಕೊಂಡ್ ನಿನ್ನ ಅಂಗಡಿ ಕಟ್ಸಕನ ಬರಾಕತ್ತೇನ, ಉದ್ರಿ ಕೊಡಬೇಡ ಅಂತಾರ. ಅದನ್ನ ವಿಚಾರ ಮಾಡ್ಕೊಂತ ನಿಂತ್ಕೊಂಡಿದ್ದಿಲ್ಲ ಸಾಕಿ.
ವಿಚಾರ ಮಾಡ್ಕೋ ಅಂತ ನಿಂತ್ರ ಜಾತ್ರೆ ಆಕೇತೇನ? ಜಾತ್ರೆಗೆ ಸಾಮಾನ್ ಗಿಮಾನ ಬೇಕಂತಂದ ಚೀಲ ಹಿಡ್ಕೊಂಡು ಬಂದವ ಇಲ್ಲ ನಿಂತ್ರ ಜಾತ್ರೆ ಹೆಂಗ ಮಾಡ್ಲಾ ನಾನು ಮನ್ಯಾಗ?
ನಿನ್ನ ನೋಡಿದ್ರ ನಮ್ಮ ಉಮೇಶಪ್ಪನಲ್ಲಿ ಒಗಿತಾವಲ್ಲ ಒಂದೆಲ್ಲೇ ಬಲ್ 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 ಅಂತಂದ ಹಂಗ ನನ್ನ ಕಣ್ಣಾಗ ಬಳ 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 ನೀರು ಬರ್ತವೆ. ಹೇ, ಏನು ಕೈಯಾಗ ದುಡ್ಡು ಕೊಟ್ಟಾಳ ಅನ್ನಂಗ ಎಷ್ಟು ಜಬರ್ದಸ್ತ್ ಮಾಡಿ ಕೇಳ್ತಿಯಲ್ಲೇ.
ಅಂದ್ರೆ ನಿನ್ನ ಮಾತಿನ ಅರ್ಥ ಹೆಂಗ್ ಸಾದಕಿ ನಾನ್ ನಿನಗೆ ರೊಕ್ಕ ಕೊಡ್ಬೇಕೇನ? ಮೀಸಿ ಹೊತ್ತು ಗಂಡಸಲ್ಲ ನೀನು, ದುಡ್ಕೊಂಡು ತಂದು ತರಕ್ ಆಗೋದಿಲ್ಲನ? ಒಂದ್ ಕೆಲಸ ಮಾಡ, ಆಯ್ತಲ್ಲ ನೀನು ಮೀಸಿ ಬೋಳಸ್ಬಿಡು, ನಾಳೆಯಿಂದ ನಾನೇ ತಂದು ಹಾಕ್ತೀನಿ.
ಅಲ್ಲಲ್ಲಿ ಸಾಕಿ, ಮೀಸಿ ಬೆಳೆಸಿದೆ ಅಂದ್ರ ಅಂಗಡಿಯಾಗಿಂತ್ರ ಮೀಸಿ ಬೋಳಿಸಿ ಬಂದು ಊರಿ ಬರೋಣ ಹಿಂಗ್ ಮಾಡ್ಕ ಚುರುಕ್ ಅಂತವ್ಲಿ. ಗಣಸಿನ ಮೀಸಿ ಬಗ್ಗೆ ಮಾತಾಡಬೇಡ ನೀನ. ಅಲ್ಲಲ್ಲಿ ದುಡ್ಡು ಕೊಟ್ರ ನಿನ್ನಂಗ ಜಬರ್ದಸ್ತ್ ಮಾತಾಡೋದಲ್ಲ. ಈಗ ನಾನ ದುಡ್ಕೊಂಬಂದ್ ನಿನ್ ಕೈಯ ದುಡ್ಡು ಕೊಡ್ತಾನೆ, ನೀನ ಸಂತಿ ಮಾಡಿಬಿಡ ಹಂಗಾರ.
ಕೊಟ್ರಿ ಎಲ್ಲ ಮಾಡ್ತೀನಿ ತಗೋ. ಈಗೇನ್ ಹವ ಹರ್ಕೊಂಡು ಇಲ್ಲೇ ನಿಂದಿರ್ತೀಯ? ಸಾಮಾನ್ ತಂದು ಜಾತ್ರೆ ಮಾಡೋಣ ಅಂತೀಯ?
ಈ ಉದ್ರಿ ಕೊಡ್ಬೇಕಲ್ಲ ಹಂಗ
ಹೋಗ ಕೇಳಬೇಕು, ಉದ್ರಿ ಕೊಡ್ತಾರ.
ಕೊಡೋದಷ್ಟ ಅಲ್ಲಲ್ಲಿ. ಅವನು ಉಮೇಶಪ್ಪ RCC building ಹಾಕ್ಯಾನ, ಅದ್ರಾಗ 70 ಕೆಜಿದೊಂದು ಗೋಲಿ ಗುಂಡು ಅಂತ ಮಗನ ಬೆಳೆಸ್ಯಾನ, ಮೂಲ್ಯಾಗ ಹಾಕಿ.
ಜೋರ್ ಜೋರ್ಸ್ ಅಂತಂದು ಮೈಯನ ಕೈ ಎಲ್ಲ ಬೆಲ್ಲ ಮುರಿದು ಕಳಿಸ್ತಾನ. ಕೈಯಾಗ ಗಣೇಶನ ಅಂಗಡಿಯಲ್ಲಿ ಬೀರಲ್ಲ, ಒಳ್ಳೆಣ್ಣೆ ಬಾಟ್ಲಿ ಕೊಟ್ಟು ಕಳಿಸ್ತಾನ.
ಯಾಕ
ಅಲ್ಲಲ್ಲಿ ಸಾಕಿ ಯಾಕಂತ ಕೇಳ್ತಿಯಲ್ಲಲ್ಲಿ?
ಸುಮ್ ಸುಮ್ನೆ ಯಾಕೆ ಒದ್ಯಾಕ ಬರ್ತಾನವ?
ಮತ್ತ ಉದ್ರಿ ಕೇಳಿದೆ ಅಂದ್ರೆ ಹಿಂದಿಂದ ಕೊಡು, ಮುಂದಿಂದ ಒಯ್ಯಿ. ಚಂಬಸಪ್ಪನ ಅಂಗಡಿಯಾಗ ಅಂತಾರಲ್ಲ, ಹಿಂದಿಂದ 50 ಮಂದಿ ಅಂತ 60 ಅಂತಾರ. ಯಾದಕ್ಕ ಏನನ್ನೋದು ಅರ್ಥನಾಗದಲ್ಲ. ಅದಕ್ಕೆ ಅವ ಉಮೇಶಪ್ಪ ಹಿಂದಿಂದ ಕೊಡು ಮುಂದ್ ಒಯ್ಯಿ ಅಂತಾನ. ಅದ್ರಾಗ ಒಳ್ಳೆಣ್ಣೆ ಎದಕ್ಕೆ ಕೊಟ್ಟು ಕಳ್ಸ್ಯಾರ ಅಂದೆ ಅಂದ್ರ ಅವೇನು ಒತ್ತಿರ್ತಾನಲ್ಲ, ಚಂದನ್ಯಾಗ ರಾತ್ರಿ ಕುತ್ಕೊಂಡು ಮೈಗೆಲ್ಲ ಸೌರಿ ಬೆಳಕು ಕರ್ದು ನೀರು ಹಾಕಿ ಅಂದ್ಕೊಳ್ತಾನ. ನಿನ್ನವನ ನಿನಗ ನಿನ್ನ ಮನ್ಯಾಗ ಇರೋದು ನನಗೇನು ಗೊತ್ತು, ಅಡಿಗೆ ಮನ್ಯಾಗ ಇರೋದು ನಾ ಗಣಸಪ್ಪ ತಂದೆ ನಿನ್ನ ಕೈಯಾಗ ಕೊಟ್ಟೆ, ನೀನು ಚಂದನೆ ಬಳೆ ಮಾಡಿದ್ರೆ ಇದ್ಯಾಕೆ ಬರ್ತತಲ್ಲೇ ನಮಗ ಗತಿ ಉದ್ರಿ ಕೇಳ ಗತಿ.
ಹೌದೌದು, ತರೋದು ಇಟ್ಟು ಸಾಮಾನು ತರ್ತಿ, ಅದ್ರೊಳಗೆ ಇಟ್ಟಿಟ್ಟು ಹಾಕಿ ಇಟ್ಟಿಟ್ಟು ಹಾಕಿ ಎಲ್ಲ ಮಾಡಿಟ್ರು ಇನ್ನೂ ಮಾಡಬೇಕು ಮಾಡಬೇಕು ಅಂತೀಯಲ್ಲ, ಎಷ್ಟು ಹೆದರ್ಕೊಂಡು ಕುಂತ್ರೆ ಹೆಂಗ ಆಕ್ಕೇತಿ ಬಾಳೆ ಅಂತೀನಿ.
ಅಲ್ಲಲ್ಲಿ ಈಟಿಟ ಅಂತಿ. ಅವ ಉಮೇಶಪ್ಪ ಮಧ್ಯಾಹ್ನದಾಗ ನಿದ್ದೆ ಗುಳಿಗೆ ತಗೊಂಡಿರ್ತಾನ. ಎಷ್ಟು ಎಷ್ಟು ಅಂತಾನ. ಏನ್ ಕಾಲು ಕೆಜಿ ಕೊಟ್ಟೆ ಕೆಜಿ ಕೊಟ್ಟೆ ಅನ್ನೋದು ನಮಗೂ ಗೊತ್ತಾಗಲ್ಲ. ಯಾಕಂದ್ರ ಉದ್ರಿ ಒಂದು ಕೊಟ್ಟಿರ್ತಾನ ನೋಡು, ಏ ಇದು ಕಾಟ ಸರಿ ಇಲ್ಲ ಅಂದಪ್ಪ ಅಂದ್ರೆ ರೋಕಡಿ ಕೊಟ್ಟು ಒಯ್ಯಿ ಅಂತಾನ. ಅಲ್ಲಲ್ಲಿ ಚಂದನೆ ಬಳೆ ಮಾಡ್ಕೊಂಡು ಹೋಗ್ಲಿ.
ಬಾಳೆ ಮಾಡ್ಕೊಂಡು ನಾನು ಒಬ್ಬಕ್ಕೆ ಹೋಗ್ಬೇಕನ? ನೀನು ವಿಚಾರ ಮಾಡಿ ತಂದ ಹಾಕಿದ್ರೆ ಬಾಳೆ ಆಕೇತಿ, ಏನು ತಂದ ಹಾಕ್ಲಿಲ್ಲ ಅಂದ್ರೆ ನಮ್ಮಿಬ್ರು ಬಾಳೆ ಮುಂದೆ ಹೆಂಗ್ ಹೊಕ್ಕೇತಿ?
ಅಲ್ಲಲ್ಲಿ ನೀನು ಈ ಮಂದ್ಯಾಗೆಲ್ಲ ಮರ್ಯಾದೆ ತೆಗೆದ ಕ್ವಾಣ್ಯಾಗ ಕರ್ಕೊಂಡು ಸಣ್ಣ ಹುಡ್ರಂಗ ಎದಿ ಮ್ಯಾಗ ತಟ್ಟಿ ಪಾಪ ಮಕ್ಕ ಚಂದಪ್ಪ ತೋರ್ಸ್ಲಿ ಅಂತಂದ ತಟ್ಟಿದ್ರೆ ಮಗಿಸಿದ್ರ ಮರ್ಯಾದೆ ಹೋದಂಗ ಅಲ್ಲಲ್ಲಿ. ಅಡಿಗೆ ಮನೆ ನಿಂತ್ಕೊಂಡು ಹೇಳ್ಬೇಕ ರೀ, 1 ಕೆಜಿ ಬ್ಯಾಳಿ ತಗೊಂಬರ್ರಿ ಅಂದಪ್ಪ ಅಂದ್ರ ಮರ್ಯಾದೆ ಹೋದಂಗಲ್ಲ. ಇಲ್ಲಿ ಮಾತಾಡ್ತೀನಿ ನೋಡೆ, ಇಲ್ಲಿ ಬಾಗಲ್ದಾಗ ನಿಂತ ಕಾಪಿ ಒಟ್ಟುಗೊಡ್ದಾಗ ಬ್ಯಾಳಿ ತಂಬ ಬೆಲ್ಲ ತಂಬ ಅಂತ ಒಟ್ಟುಗೂಡಿದ್ಯಪ್ಪ ಅಂದ್ರೆ ಮರ್ಯಾದೆ ಹೋದಂಗ ಅಲ್ಲಲ್ಲಿ. ಮತ್ ಮರ್ಯಾದೆ ಹೋದಂಗ ಅಲ್ಲನ ನಿನಗ?
ಅಂದ್ರ ನನ್ನನ್ನು ಕಟ್ಕೊಂಡ ಮೇಲೆ ನಿನ್ನ ಮಾನ ಮರ್ಯಾದೆ ಎಲ್ಲ ಹೋತನ?
ಲೇ ನಿನ್ನವನ ಈಗ ಹೋಗಿ ಏನಾರ ಮಾಡಿ ಉಮೇಶಪ್ಪನ ಅಂಗಡಿಯಾಗ ಇದ್ದದ್ದು ಸಾವುಕಾರ ರಾಮಜ್ಜನ ಮನ್ಯಾಗ 3000 ರೂಪಾಯಿ ಪಗಾರ ಕೊಟ್ರ, ಅದ್ರಾಗನ ಉಮೇಶಪ್ಪನ ಅಂಗಡಿಯಾಗ 2500 ಕೊಟ್ಟು ಹಿಂದಿಂದ ಬಾಕಿ ತೀರ್ಸಿ ಉದ್ರಿ ತರ್ತಾನೆ, 500 ರೂಪಾಯಿ ಉಳಿಸ್ಕೊಂಬರ್ತಾನೆ. ಇದನ್ನ ಕರೆಕ್ಟ್ನೇ ಕೇಳ. ನಮ್ಮೂರಾಗ ಜಾತ್ರೆಗೆ ಹಂಚಿ ಹಂಚಿ ಹಾಕರದಾರ.
ಕಲ್ಲಂಗೋಡ ಚೆನ್ನಪ್ಪವ ಹೊರಗೆ ಹೆಂಚಿ ಹಾಕ್ತಾನ, ಲಕ್ಕ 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 ಅಂತಂದ. ಅದ್ರಾಗನ ರೂಪೇಶಪ್ಪವ ರಾತ್ರಿ ಹೆಂಚಿ ಹಾಕ್ತಾನ, ಕೊಟ್ಟು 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 ಕಟ್ಟು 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 ಅಂತ ಹಾಕ್ತಾನ. ಇನ್ನೂ ಒಂದು ಆಟ ಐತಿ, ನಮ್ಮ ಗುರುಲಿಂಗಪ್ಪವ್ರ ಮನೆಯವ್ರ ಮೂಡಿಕೆರ ಆಟ ಆಡ್ತಾರ.
ಏನದ?
ಅದೇ ಅಂತ ಆಡ್ತಾರ ಅಂತ ಮಾಡಿಲೆ ಈ ಪಾಪದ ಕಣ್ಣು ನೋಡಕ್ಕಾಗಲ್ಲ. ಈಟ ರಿಂಗ್ ಇರ್ತೈತಿ, ಕಲ್ಲಪ್ಪ ಹಂಗ ಪುಸಕ್ ಅಂತ ತಡ ಆಯ್ತಾನ. ಅದ್ರಾಗ ತಂತಿ ಮ್ಯಾಗ ಸೈಕಲ್ ಓಡ್ಸೋದು ನೋಡಿ ಇಲ್ಲ ನೀನು. ನಮ್ಮ ಗುರುಲಿಂಗಪ್ಪ ಮಾವ ಸೈಕಲ್ ಮೋಟ್ರ್ ಓಡಿಸ್ಕೊಂಡ್ ಬರ್ತಾನ, ಮತ್ ನಿತ್ಲತಿ ಮತ್ ಬ್ರ್ ಬ್ರ್ ಅಂತಂದು ಓಡಿಸ್ತಾನ. ಇನ್ನೂ ಒಬ್ಬ ಹೋದಾನ, ಅದ್ರಾಗ ಭಾರಿ ಆಟ ಆಡ್ತಾನ.
ಹ್ಯಾಂಗ?
ನಮ್ಮ ಮೀರಂಗೌಡಪ್ಪ ಮಾವ ಮೂಗಿಲೆ ಕಾಯಿ ಒಡೆದು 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 ಮೂಗನ್ನೋದು ಈಟ ಸಿಕ್ಕಂದೈತಿ. ಇದಕ್ಕೆಲ್ಲ ಆಟ ಆಡ್ಸವ ನಮ್ಮ ಚೆನ್ನಪ್ಪವ. ಆ ಕೂತ್ಕೊಂಡು ಪೂಗ್ರಿ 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 ಅಂತ ಹಳ್ಳೋಗಿತ್ತಾನ. ಇವನ್ನೆಲ್ಲ ಚಂದನ್ಯಾಗ ನಾ ರೊಕ್ಕ ಉಳಿಸ್ಕೊಂಡ್ ಬರ್ತಾನೆ, ಚಂದನ್ಯಾಗ ಜಾತ್ರೆ ಮಾಡಾನ. ಏನ್ರ ಅಲ್ಲಿ ಆದ್ರೆ ಯಾಕೆ ಆಗ್ಬಾರ್ದು ಒಂದು ಗಣಮಗ ಎಬ್ಬಿಸಿ ಬಿಡ ಒಂದ
ಒಟ್ಟು ನಿನಗೆ ಸಮಾಧಾನ ಮಾಡಕ್ ಎಬ್ಬಿಸ್ಕೊಂತಾನೆ ಇರ್ಬೇಕು ನಾನು.
ಎಬ್ಬಿಸ್ಬೇಕ, ಎಬ್ಸಿದ್ರ ಜೀವ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ್ ಚಂದನಾರ್ಥವ ಕೂದಲ. ನಾ ಬರ್ತೀನಂದರ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕೆ ನೆಂಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ಹೌದಾ? ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ್ ಚಂದನಾರ್ಥವ ಕೂದಲ. ನಾ ಬರ್ತೀನಂದರ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ್ ಚಂದನಾರ್ಥವ ಕೂದಲ.
ನಡೆದೈತಿ ಸಣ್ಣಕ್ಕಿ ಲವ್ ಸ್ಟೋರಿ, ಮನಸ್ಸ ಕೆತ್ತಾಳ ಈ ಚೋರಿ, ಗೆಜ್ಜಿ ಕಟ್ಟಿಕೊಂಡ ಗೆಜ್ಜಿ ಇಡತಾಳ ಅನ್ನುವಾಗ ನಿನ್ನ ಸ್ವಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಕುಡಿದಾಗ ಪಾಟ ಬಂಗಾರ ರೀ, ಬಂಗಾರಿ ಬರ್ತಾನ ಸಿಂಗಾರಕ್ಕೆ ನೋಡಿರ ನೋಡಿರ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ್ ಚಂದನ ತವ ಕೂದಲ. ನೋಡುವಾಗ ಆಗೈತಿ ಹೊಳ್ಳಿ ಹೊಳ್ಳಿ, ಕತ್ತಲದ ಕರ್ಕೊಂಡ ತಿರುಗಿರ ಬಳ ಬಳ ಬಂದರ ಬಿಸೈತಿ ತಿಳಿಗಾಳಿ, ನೋಡಿರ ಬಂದಂಗ ತಂಗಾಳಿ, ಇಟ್ಟಂಗ ಕಣ್ಣುಗಳು ಮಾಡದಂಗ ಸಿಕ್ಕಿದಲ್ಲ ನನಗ ನೀ ಸ್ವಾರಿ. ಈಕಿ ಗಲ್ಲ ನೋಡಿರ, ಈಕಿ ಗಲ್ಲ ನೋಡಿರ ಕುಣಿವಂಗ ಆಗೈತಿ ಶಂಕರ ನಾನು ಹೆಂಗ ಮಾಡ್ಲಿ? ವಾಟಿಕ ಶಾಂಪು ಹೌದ, ವಾಟಿಕ ಶಾಂಪು. ಲಾ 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 ಲಾ.
ನೀ ಏನು ಮಸ್ಕ ಹೊಡೆದ್ರು ಸಹಿತ ಇವತ್ತು ನೀನು ಸಾಮಾನ್ ತರೋಂಗ್ ಕಾಣವಲ್ಲಿ ನಾನ್ ನನ್ನ ತವ್ರ ಮನೆಗೆ ಹೋಗ್ತೇನ.
ಲೇ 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 ಸಾಕಿ ಬಾರಲೇ ಬಾ ಬಾ.
ಏನು ಹೇಳ, ಬೇಗ ಹೋಗ್ತೀನಿ.
ನನ್ನ ಹುಡುಗಿ ಸಿಂಪಲ್ಲ, ಗಲ್ಲದ ಮ್ಯಾಲ ಡಿಂಪಲ್ಲ, ಕಣ್ಣಾಗ ಕೊಡ್ತಾಳ ಸಿಗನಲ್ಲ, ಕಣ್ಣಾಗ ಕೊಡ್ತಾಳ ಸಿಗನಲ್ಲ, ಕಣ್ಣಾಗ ಕೊಡ್ತಾಳ ಸಿಗನಲ್ಲ. ವಾರಿ ನೋಟ ಹಗರಿಲ್ಲ, ವಾರಿ ನೋಟ ಹಗರಿಲ್ಲ, ಸೀರ್ಯಾಗ ಕಾಣ್ತಾಳ ಸಿಂಪಲ್ಲ. ವಾರಿ ನೋಟ ಹಗರಿಲ್ಲ, ಸೀರ್ಯಾಗ ಕಾಣ್ತಾಳ ಸಿಂಪಲ್ಲ. ನಿಮ್ಮಪ್ಪನ ಹೋಗಿ ನೀ ಕೇಳ, ನಿಮ್ಮಪ್ಪನ ಹೋಗಿ ನೀ ಕೇಳ, ನೀನ ನನ್ನ ಸ್ವಾದರ ಮಾವನ ಮಗಳ.
ಅಲ್ಲ ಸಾಕಮ್ಮ, ದಾರಿ ಮೇಲೆ ನಿಂತ್ಕಂದ ಅತ್ಕಂತ ನಿಂತಿಲ್ಲ ಯಾಕ? ಯಾರ ಏನ್ರ ಅಂದ್ರನ?
ಏನಂದ್ರು ಏನಂದ್ರು ಅಂತ ಕೇಳ್ತಿರಲ್ರಿ, ಇಲ್ಲಿ ನಿಂತ ನೋಡ್ರಿ ಕಮ್ಮ ನಿಂತಂಗ. ನನ್ನ ಜೀವನ ಹಾಳಾಗಕ್ಕೆ ಇವನ ಕಾರಣನು.
ಲೇ ಯಾವನ ಲೇ ಹಲ್ಕಟ್ ಸುಳೆ ಮಗನ, ಏನಂದ ಲೇ ಹಲ್ಕಟ್ ಸುಳೆ ಮಗನ? ಲೇ ಬೇಕಪ್ಪ,
ಲೇ ಲಾಪಂಗನ ಮಗನ, ಬೇಬರ್ಸಿನ ಮಗನ, ಯಾವನ ಲೇ ನಿನ್ನ ಹೈವನ? ನನ್ನ ಹೆಂಡತಿಗೆ ನಾನೇ ಜಗಳಾರ ಮಾಡ್ತಾನೆ, ದರ ಕೊಡ್ತಾನೆ, ಅದನ್ನ ಕೇಳಾಕ ನೀ ಯಾವನ್ ಲೇ ಲಾಪಂಗನ ಮಗನ, ಹಳೆ ಲಾಪಂಗ ಜಾರ್ಸ್ ಅಂತ ವಾತ ಹೋದ್ರೆ ಅಲ್ಲಿ ಹೋಗಿ ಬೀಳೋದಲ್ಲ, ಕವಾಟಿಗೆ ಹೋಗಿ ಬೀಳ್ತಿ.
ಕೊಟ್ಟಿಗಿಟ್ಟಿ
ಯಾರಲ್ಲಿ ನೀನು ಅದನ್ನ ಕೇಳ್ತಿ?
ಸ್ವಚ್ಛ ತೊಳೆದು ನೋಡ್ಲಿ ತಮ್ಮ. ಅಲ್ಲಲೇ ನಿಮ್ಮ ಕಾಕ ವಾಟರ್ ಮ್ಯಾನ್ ಅದಾನ, ನೀರು ಬಿಡ್ತಾನಲ್ಲಿ. ನನ್ನ ಮಗ ಕೊಸರಿ ಒಚ್ಚಿ ಹೋದ್ರ ಅಷ್ಟು ಉಚ್ಚಿ ಹೋಯ್ತೈತಿ, ಒಂದು ಕೊಡಪ ನೀರು ತಗೋ ತುಂಬೋದಲ್ಲ. ಅಂಥದ್ರಾಗ ಮೈ ತೊಕ್ಕೊಂಡು ಭಾಳ ದಿನ ಆಗಿತ್ತಲ್ಲೇ ತಮ್ಮ. ಸ್ವಚ್ಛ ತೊಳೆದು ಬಿಟ್ಟು ನೋಡಲಿ, ಸಂತೂರ್ ಸೋಪ್ ಹಚ್ಚಿ.
ಅಲ್ಲಲ್ಲಿ ನೀ ಏನ್ ಕ್ವಾಣಿಗಿಣಲ್ಲೇ ಸ್ವಚ್ಛ ತೊಳ್ಕಂದಿ ಸ್ವಚ್ಛ ತೊಳ್ಕಂದಿ ಅಂತಿಲ್ಲ, ಏನು ಕ್ವಾಣಿಗಿಣಲ್ಲೇ ನಾರ್ತಿಲ್ಲ ನೀನು? ಅದಕ್ಕೆ ವಾಸನೆ ಬರ್ತ ಘಮ್ ಅಂತ ತೆದಲ್ಲ ಸಾಕಿ.
ನೋಡಿದ್ರೆ ನೋಡಿದ್ರೆ ನೋಡಿದ್ರ ನಿಮ್ ಮುಂದೆ ಹ್ಯಾಂಗ ನನಗ್ ಮಾತಾಡ್ತಾನಂತ.
ಅಲ್ಲ ಅಣ್ಣ,
ನೀನು ಇವಳು ಗಂಡ ಇರ್ಬೋದ
ನೀನನ್ಪ ಲೇ ಈಕಿ ಅದಾಳಲ್ಲ, ಈಕೆ ನನ್ನ ಹೆಂಡತಿ ದುರ್ಗದ ಬೈಲ ದುರ್ಗಾದೇವಿಗೆ ತಾಳಿ ಕಟ್ಟಿದ ಬೆಂಕಿ ಚೆಂಡ, ಕಲ್ಲಾಪುರದ ಬೆಂಕಿ ಚೆಂಡ ಚಲೋ ನಾನಾಲೇ ಬೇಪಕ ನಮಗನ.
ನಮ್ಮ ದುರ್ಗದ ಬೈಲ್ ನಿನಗೆ ಹೆಂಗ್ ಗೊತ್ತಾತ್ಲೆ?
ಅದ್ರಾಗನ ದಿವಸ ಇರೋದ.
ಅಲ್ಲ, ಗಂಡ ಆದ್ರೆ ಏನಾತ ಅಣ್ಣ? ರಸ್ತೆ ಮೇಲೆ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡಬಾರ್ದಪ್ಪ. ನೀವಿಬ್ಬರ ಮನೆಗೆ ಹೋಗ್ರಿ ಮೊದ್ಲು.
ಹೇ ಮುಚ್ಚುರಿ ಬಾಯೆ, ಹಿಂದೆ ಗೊರ್ತಲ್ಲ ಮುಂದೆ ಗೊರ್ತಲ್ಲ, ಬಂದೇವ ಹಳೆ ಲಾಪಂಗ ನನ್ನ ಮಗ. ಅಲ್ಲಲ್ಲಿ ನಾವು ಗಂಡ ಹೆಂಡತಿ ಹಿಡಿದ್ರೆ ನಿನಗೆ ಕಡ್ದಂಗಾತ ಬಂದೇವ ನೋಡಬರ್ಕ ಎಲ್ಲಿ ನಿಂತಂದ ಹಳೆ ಲಾಪಂಗ ನಮ್ಮ ಮಗನ. ಹೋಗಲ್ ನಿಮ್ಮವ್ ಕೂಗಾಕತ್ತೇಳ, ಕೋಣ ಒದ್ರಾಗತ್ತೈತೆ ಅಂತ ಎಮ್ಮಿ ಬಿಟ್ಕೊಂಡ್ ಹೋಗ ಗೊಣ್ಣೆ.
ಅಲ್ಲ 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 ಪುಣ್ಯಾತ್ಮ, ನನ್ನ ಹಡ್ದಪ್ಪ ಎಂತ ಮಾತಾಡಿದ್ವೋ ನನ್ನ ಹಡ್ದಪ್ಪ.
ನಾನ್ ಯಾಕಾಲಪ್ಪ ನಿಮ್ಮಪ್ಪ, ನಿಮ್ಮವನ್ ಹೋಗಿ ಕೇಳಪ್ಪ. ಪ್ಲಾಟ್ನೇರ್ ಮುತ್ತಪ್ಪ ನಮ್ಮಪ್ಪನ ಅಂದ್ರ ಬೆಳಕರ್ದ ಬಾರಪ್ಪ ಮಗನ, ಕನಕಾಪುರಕ ಪೆಂಡಲ್ ಹಾಕಕ್ ಹೋಗೋಣ ಮಗನ.
ನಿನ್ನ ಪಾಡಿಗೆ ನೀನ್ ಹೋಗಂತಂದು ಉಗ್ಯಾಕತ್ತ ನನ್ ಗಂಡ.
ನಿನ್
ಅಲ್ರಿ, ನಿಮ್ಮ ಪಾಡಿಗೆ ನಿಮ್ಮದು ಹಿಡ್ಕೊಂಡು ಹೋಗು ಅಂತಾನ.
ಅಲ್ಲಲೇ ಏನಂತ ಕೇಳ್ತಿಲ್ಲಲೇ, ಪಂಚಾಯತಿ ನೋಡಿದ್ರ 14 ಫೂಟ್ ರೋಡ್ ಐತಿ, ಅಳತಿ ಮಾಡಿದ್ರ 12 ಫೂಟ್ ರೋಡ್ ಐತಿ. ಇದ ರೋಡ್ ಹಿಡ್ಕಂದ್ ಕೋಡಳ್ಳಿಗೆ ಹೋಗ ಮಗನ. ಕೋಡಳ್ಳ್ಯಾಗ ನಿಮ್ಮ ಅವರ ಒಂದು ದಬ್ರಿ ಅಂಬಲಿ ಮಾಡಿಟ್ರ ಕುಡದ ಹೊಳ್ಳಿ ಬಂದು ಮಾಂಕಟ್ಟಿ ಮೇರಿ ಮ್ಯಾಗ ಕೋಣನ ಮೇಸ ಅಂದೆ ಮಂಗನ ಮಗನ ಹೋಗ.
ಅಲ್ಲ ಅಣ್ಣ, ಆ
ಆತ ಅವ ಅಂದ ಅಂತಂದು ನೀವು ಹೊಂಟ್ರಿ ಅಂದ್ರ ನನ್ನ ಮನಸ್ಸಿಗೆ ಬಹಳ ನೋವಾಕೇತ್ರಿ. ಅಲ್ರಿ, ನಿಮ್ಮ ಮನ್ಯಾಗು ಮಗಳು, ಅಕ್ಕ, ತಂಗಿ ಯಾರ ಇದ್ದಿದ್ರ ಇಂಥ ಜೀವನ ಆಕಿಗೂ ಬಂದಿದ್ರ, ಆಕಿನ ಮರ್ಯಾದೆ ಹಿಂಗ ರೋಡ್ ಒಳಗ ಹೊಂಟಿದ್ರ ಹಂಗ ಹೋಗಿದ್ರೆ ಏನ್ರಿ?
ಲೇ ಸಾಕೆ.
ಅಲ್ಲ ಸಾಕಮ್ಮ, ಆ ನಮ್ಮ ಪರಿಸ್ಥಿತಿ ನಿಮಗೆ ಅರ್ಥ ಆಗೋದಿಲ್ಲ. ಇವ ಅದನಲ್ಲ ನಿನ್ನ ಗಂಡ, ನಿಂದ ನೀನು ಹಿಡ್ಕೊಂಡು ಹೋಗ ಅಂತಾನ ದಾರಿನ. ನಿಮ್ಮ ನೋಡಿದ್ರೆ ಕಳ್ಳು ಚುರ್ರ ಅಂತತಿ.
ಅಲ್ಲಲೇ
ಇವ ಅದನಲ್ಲ, ನಿಂದ ನೀ ಹಿಡ್ಕೊಂಡು ಹೋಗು ಅಂತಾನ ದಾರಿನ.
ಅಲ್ಲಲೇ ಬೇಕಪ್ಪ ನಮ್ಮ ಮಗನ, ನಾವು ನಿನಗ ನಮ್ಮ ಹೆಂಡ್ರು ನಾವು ಏನ್ರ ಮಾಡ್ಲಿ, ನೀನು ನಮ್ಮ ಸುದ್ದಿ ಬಿಟ್ಟು ನೀನು ಎದಕ್ಕೆ ಬಂದಿ ನೋಡ, ಆ ಕೆಲಸ ಮಾಡ್ಕೊಂಡ್ ಹೋಗ್ಬೇಕ ಮಂಗನ ನಮಗನ.
ಆತಪ್ಪ ನಿಂಗಪ್ಪಣ್ಣ, ನಾನು ಬರ್ತೇನಪ್ಪ.
ಅಯ್ಯಯ್ಯ
ಸಾಕಮ್ಮ, ನಾ ಬರ್ತೇನವ.
ಶಂಕ್ರಮ್ಮ, ಆತಾತು. ಅಲ್ರಿ, ಹಂಗ ಹೊಂಟ್ರಲ್ಲ, ಮತ್ತ ಮನ್ಯಾಗ ಯಾವ
ಲೇ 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 ಯಾಕಲೇ ಒಡ್ಡು ಮುರ್ತಿ ಹಿಂಗಂತಂದ ನಿನ್ನವನ ಇನ್ನ ಏನ್ರ ಆ ನಮ್ನಿ ಹೊತ್ತು ಮುಡ್ಗಿಂತ್ರ ತಿದ್ದದ ತೀಡ್ಕೆ ತೀಡದ ಮಾಡ್ಕೊಂಡ ಇನ್ನ ಏನೈತಿಲ್ಲ ಅವನಂತ ತಿದ್ದದ ತೀಡ್ಸನದ.
ಅಲ್ಲ ಮನ್ಯಾಗ ಎಷ್ಟೊತ್ತಿಗೆ ಇರ್ತಾರ ಅಂತ ಕೇಳಿದೆ.
ಅಲ್ಲ ನಿಂಗಪ್ಪಣ್ಣ, ನಿನ್ನ ಹೆಂಡತಿ ಅದಾಳಲ್ಲ, ಒಂದ್ ತಟಕ ಕೊಟ್ಟಾಳಪ್ಪ, ಕೊಟ್ಟಾಳ.
ತಟಕ ಕೊಟ್ಟಿನ ತಟಕ
ಲೇ ಲಾಪಂಗನ ಮಗನ ಭದ್ರವಾಗಿ ಇಟ್ಟಗ, ಎಲ್ಲಾರ ಕಳಕಂದೆ ನನ್ನ ಹೆಂಡತಿ ಸುದ್ದೊಳಕ್ಕೆಲ್ಲ ನಿನ್ನ ಬೆಳಕರ್ದ್ರ ಬಾಗಲ ಕಟ್ಟಿ ವಸಲಿ ಮಾಡ್ತಾಳ, ಭದ್ರವಾಗಿ ಇಟ್ಟಗ.
ಹಿರಿಯ.
ನಿನ್ನ ಹೆಂಡತಿ ಬಂಗಾರ ಸಾಮಾನ ಮಾಡಕ್ ಕೊಟ್ಟಾಳಪ್ಪ ನಿಂಗಪ್ಪಣ್ಣ.
ಹೌದನಾ ಸಾಕಿ, ಇವನ್ ಕೈಯ ಬಂಗಾರ ಮಾಡ ಕೊಟ್ಟಿನ,
ಹ್ಞೂ, ಮತ್ತ ಹಳೇದ ಬಂಗಾರ ಇತ್ತಲ್ಲ, ಅದ 2 ತೊಲಿ ಇತ್ತ, ಎಲ್ಲಾ ಸೇರಿಸಿ ಕೊಟ್ಟು ಬಿಟ್ಟೆ.
ಹೊಸಾದ್ ಯಾವಾಗ ಮಾಡ್ತಾನವ?
ಒಂದ್ ಹೊಸಾದ ಸರ ಮಾಡ್ಕೊಡು ಅಂತ.
ಅಲ್ಲ ಅವನ ಈಗ
ಅಯ್ಯೋ ಶಿವ ಶಿವ ಕಲ್ಲಾಪುರ ಬಸವಣ್ಣ, ಈಗ ಕೊಟ್ಟಾಳ ಅರಗುಂಜಿ ಬಂಗಾರ. ಲೇ ಈ ಉದುರು ಕಟ್ಟಿ ಕಾಲಿ ಅವನಿದ್ರಿಗೆ ಹೇಳ್ತಾಳ, ಎರಡು ತೊಲಿ ಬಂಗಾರ ಕೊಟ್ಟಾನಿ ಅಂತಾಳ. ನನ್ನ ಮಾನ ಕಟ್ಟಿ ಹೊಲ ಮಾರಿಸ್ಬೇಕಂತ ಮಾಡ್ಯಾರ ಇಬ್ಬರು ಕೂಡಿ. ಆ ಅಯ್ಯೋ ಶಿವ ಶಿವ, ಹೆಂಗೆ ಹೇಳೋದಪ್ಪ ಅಂತ ನಾನು ಇವ್ರಿಗೆ.
ಲೇ ಬೇಕಪ್ಪ, ಯಾಕಲೇ ಅತ್ಲ ನೀ ತಂದು ಏನು ವಿಚಾರ ಮಾಡಕತ್ತಿ? ನನ್ನ ಹೆಂಡತಿ ಎರಡು ತೊಲಿ ಬಂಗಾರ ಕೊಟ್ಟಾಳ ಅಂತಾಳ.
2 ತೊಲಿ ಬಂಗಾರ ಕೊಟ್ಟಿನ ಹಿರಿಯ.
ಆದಲೇ ಸಾಕಿ ಅದನ್ನ ಹೇಳಾಕತ್ತೀನಿ. ನನ್ನ ಹೆಂಡತಿಗೆ ತಾಲೂಕು, ಜಿಲ್ಲಾ, ಕರ್ನಾಟಕ ಮಾಡ್ಕ್ಯಂದ ಈ ಬಟ್ಟಿಗೆ ಐತಲ್ಲ ಮಗನ, ಒಂದು ಉಂಗುರ ಮಾಡ್ಸ್ಕೊಂಡ್ ಬರ್ಬೇಕ. ಮತ್ತೇನ್ರ ನನ್ನ ಕ್ವಾಣನ ಮಾರ್ಲಿ, ಏನು ಹೂವಿನ ಮಾಲಿ ಮಾಡಿದ್ದ ಕಳ್ಳ ಗಂಟು ಬಿಚ್ಚಲಿ ಅಂತ ವಿಚಾರ ಮಾಡಕತ್ತೇನ ಅಲ್ಲಪ್ಪಂಗನ ನನ್ನ ಮಗನ?
ಅಲ್ಲಪ್ಪ ಅಲ್ಲಪ್ಪ ನಿಂಗಪ್ಪಣ್ಣ, ನಿನ್ನ ಹೆಂಡತಿ ಎರಡು ತೊಲಿ ಬಂಗಾರ ಸ್ವಾಮಾನ ಮಾಡಕ್ ಹಾಕ್ಯಾಳಪ್ಪ. ನಿನ್ನ ಹೆಂಡತಿ ಎರಡು ತೊಲಿ ಬಂಗಾರ ಸ್ವಾಮಾನ ಮಾಡಕ್ ಹಾಕ್ಯಾಳ.
ಅಲ್ಲ ಅವನವನ ಅಡ ಯಾರು ತೊಲಿ ಬಂಗಾರ ಮಾಡಕ್ ಹಾಕ್ಯಾಳ ಅಂತಾಳ. ಅವನು ಹಡ ನಮ್ಮಂತ ಹೊಟ್ಟೆ ತುಂಬ್ಕೆನ್ನದ ಕಷ್ಟ ಅಂತದ್ರಾಗ ಇವಳು ಈ ಕೆಂತಲ್ಲಿ ಎಲ್ಲಿಂತ್ರ ತಂದು ಬಂಗಾರ ಮಾಡಕ್ ಹಾಕ್ಯಾಳ. ಲೇ ಸಾಕಿ, ಕರಿ ಐತಲ್ಲೇ ಬಂಗಾರ ಮಾಡಕ್ ಹಾಕಿದ್ದ ಅವನ ಹತ್ರ.
ಕೊರೆ ಐತಿ ಹಿರಿಯ, ನಿನ್ನಾಣಿ ನಿಮ್ಮ ಅಪ್ಪನ ಆಣಿ ಎಲ್ಲ ರಾಣಿ, ಬರೇ ನಿಮ್ಮ ಮಂದಿ ಮಣಿ ಆಣಿ ಅಷ್ಟ.
ಹೇ ಲೇ ಗೊಣ್ಯ, ಕೊಟ್ಟದ್ದ ಬಂಗಾರ ಕರೆಕ್ಟ್ ಮಾಡ್ಕೊಂಬರ್ಬೇಕ ಮತ್ತ, ಇಲ್ಲ ಅಂದ್ರ ಜಾಡ್ ಜಾಡ್ಸಿ ಓದಿತೇನೆ ನಿನ್ನ.
ಅಲ್ಲ ಅಲ್ಲ ಸಾಕಮ್ಮ, ಇನ್ನು ಮುಂದೆ ಏನು ಮಾಡಿಸ್ಬೇಕಾದ್ರೆ ನಿನ್ನ ಗಂಡಗ ಹೇಳಿ ಕೇಳಿ ಮಾಡಿಸ್ಬೇಕು ನೋಡು. ಅಂದ್ರೆ ನಿಮ್ಮಿಬ್ಬರ ಗಂಡ ಹೆಂಡತಿ ಒಟ್ಟ ಜಗಳ ಬರಲ್ಲ ನೋಡು. ನಿಂಗಪ್ಪಣ್ಣ ಏನೋ ಭಾಳ ಒಳ್ಳೆವ, ನಮ್ಮ ಮಾತು ಕೇಳಿ ಸುಮ್ಮನಾದ. ಇನ್ನು
ಅಲ್ಲ
ನಾನಿನ್ನು ಹೋಗ್ಕನ್ರಿ ನಿಂಗಪ್ಪಣ್ಣ, ನಮಸ್ಕಾರ ರೀ.
ಹೋಗ್ತೀರಾ?
ಸಾಕಮ್ಮ, ನಾ ಬರ್ತೇನ್ರಿ, ನಮಸ್ಕಾರ ರೀ.
ಲೇ ಹೋಗಲೇ ಹೋಗಲೇ ಗೊಣ್ಯ, ಲೇ ಹೋಗಲೇ ಗೊಣ್ಯ, ಜಾಡ್ಸತ ಹೋದ ಹೋಗಲೇ ಮತ್ ಲೇ ಮತ್ ಮತ್ತೆ ಹೋಗಲೇ ಗೊಣ್ಯ, ಓತ ಹೋದ್ರ ಕವಾಟ್ನ್ಯಾಗ ಹೋಗಿ ಬಿದ್ದಿ ಹೋಗ. ಸಾಕಿ, ಏನಾತ ಬಂಗಾರ ಸಮಾನ?
ಹಾ
ಹೋಗಲೇ ಹೋಗಲೇ ಗೊಣ್ಯ.
ಹೋದ ಹೋದ್ ತಗೋ, ಹಂಗ ನನ್ನ ಹಿಂದೆ ಅಡ್ಡಾಡ್ತಿರ್ತಾನ ಅಲ್ಲಿ.
ಹೋದ ಹೋದ ಮತ್ತೆ ಏನ ಕಸ್ಮರಿ ಗಿಂಡಿ ತಗೋಬೇಕ ಕೇಳವನ. ಹೋದ ಸಾಕಿ, ನಾನು ಬಂಗಾರ ಮಾಡಕ್ ಹಾಕಿದ್ದು ಭಾರಿ ಕರೆಕ್ಟ್ ಐತಿ.
ಹಾ ಹಾ
ಅವ ಯಾಕ ಅಡಿಮಿಂಡಿ ಇದ್ದಂಗ ಅದಾನವ.
ಹಾ
ಯಾಕಂದ್ರ ಅವನು ಮುಸುಡಿ ನೋಡಿದ್ರೆ ನಮ್ಮ ಗೌಡ್ರ ಮಲಂಗೌಡಪ್ಪ ಮುಳುಗಾಯಿಗೆ ಎಣ್ಣಿನ ಹೊಡೆಯೋದಲ್ಲ, ಮುಳುಗಾಯಿ ಏನದ್ ಮುಳ್ಳಿಕೆಂದಂಗ ಇರ್ತೈತಿ, ಹಂಗದನವ. ಪಕ್ಕ ಕೇಳವ ಅಕ್ಷಾಲೇನ ಯಾರು ಅನ್ನೋದು. ಇದ ಉರುಪ್ನ್ಯಾಗನ ಒಂದು ಎಬಿಸಿ ಬಿಡ.
ಒಟ್ಟು ಎಬಸ್ಕೊಂತಾನ ಇರ್ರಿ ನೀನು.
ಕರಿತೀನಿ ಬಾರ, ತರ್ತೀನಿ ತಾರ, ಹುಡುಗಿ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹುರುಪಿಲೆ ಜೋರ. ಕರಿತೀನಿ ಬಾರ, ತರ್ತೀನಿ ತಾರ, ಹುಡುಗಿ ಮಾಡೋಣ ಆಲ್ ಇಂಡಿಯಾ ಟೂರ. ಕರ್ತೀನಿ ಬಾರ ತರ್ತೀನಿ ತಾರ, ಹುಡುಗಿ ಮಾಡೋಣ ಆಲ್ ಇಂಡಿಯಾ ಟೂರ. ಹುಡುಗಿ ಯಾವ ಬ್ಯಾಂಕ್ನಾಗ ಐತೆ ಅಕೌಂಟ್?
ಹಾ,
ಯಾವ ಬ್ಯಾಂಕ್ನಾಗ ಐತೆ ಅಕೌಂಟ್?
ಎಲ್ಲ ಗ್ಯಾಪ್ನಾಗು.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೇಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೇಲೆ ಜೋರ. ಕರ್ತೀನಿ ಬಾರ ತರ್ತೀನಿ ತಾರ, ಹುಡುಗಿ ಮಾಡೋಣ ಆಲ್ ಇಂಡಿಯಾ ಟೂರ. ರಾತ್ರಿ ಹಾಕೊಂಡ ಕೌದಿ ಮುಸುಕ, ಮಗನ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನಕ್ಕ ನಕ್ಕ ತೆಲ್ಲಿ ಕೆಡ್ಸಿದಿ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ ದುಡುದರ ಬದುಕ, ಹಿಡಿದಿಲ್ಲ ಬುಕ್ಕ ದುಡುದರ ಬದುಕ, ನನ್ನ ಆದಿಗೆ ನೀನು ಬೆಳಕ.
ಹೇಳೋ.
ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ನಾನಂದ್ರೆ ನಾನಂದ್ರೆ ನೀನಂದ್ರೆ ನನಗೆ ಕಷ್ಟ.
ಹುಡುಗಿ ಮಾಡೋಣ ಒಂದಿಲ್ಲ ಜೋರ, ಜೀವನ ಮಾಡೋಣ ಹೊತ್ತಿಲ್ಲ ಜೋರ. ಹುಡುಗಿ ಮಾಡೋಣ ಆಲ್ ಇಂಡಿಯಾ ಟೂರ, ಜೀವನ ಮಾಡೋಣ ಹೈಪೆಲ್ಲ ಜೋರ. ಕಳ್ಳ ಪಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರ ನನ್ನ ಭಾರಿ ಮಾಡ್ತೀನಿ ನನ್ನ ಕಾಳಜಿ. ಮನ್ಸು ಐತ ಇಂದ ಹಸನ, ಅದಕ್ಕ ಇಷ್ಟಪಟ್ಟೇನ ನಾನ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನ ತನ್ನ, ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನ ತನ್ನ, ಕುಡಿಯಾಕ ಹಾಕಾಕ ತರ್ತೇನೆ ಹಣ್ಣ.
ಹೇಳು ಮಾವ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೇಲೆ ಜೋರ. ಲ ಲ ಲ ಲ ಲ ಲ ಲ ಲ ಲ. ಲ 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 ಲ. ಲ ಲ ಲ ಲ.
ಅಮ್ಮ ಹಿರಿಯ ಹೋಗಲೆ, ಕೆಲಸದ ಮುಗಿದ ಮುಂದಿನ ಕೆಲಸ ನೋಡ್ಕೋ.
ಓ ಅದ ನಾನೇ ಹೊಕ್ಕನೆ ಸಾಕಿ.
ಹಾ
ನಮ್ಮ ಬನ್ನಳ್ಳಿಯವ್ರ ಹೊಳ್ಯಪ್ಪ ಮಾವ ಮನಿಗೇನ ನಾಮಿಷನ್ ಮಾಡ್ಸ್ಯಾನಂತ ಪ್ಲಾಸ್ಟಿಕ್ಕಿಂದ, ಹಂಗ ಮನೆ ನೋಡ್ಕ್ಯಂದ ನಮ್ಮ ಮನೆಗೆ ಮಾಡ್ಸಿದ್ರಾತ.
ಹಾ ಹಾ ಹಾ
ನಾ ಬರ್ತಾನೆ, ದೌಡ್ ಬಾ ಹಂಗಾರ.
ಲಗುನ ಬಾ ನೀನು. ಏನು ಗಂಟು ಬಿತ್ರಿ ಅಡಮುಟ್ಟದು, ಯಾವ ನಕ್ಷತ್ರದೊಳಗೆ ಇದು ಕಟ್ಕೊಂಡೆ ಏನೋ, ಸಾಕ್ ಸಾಕಾಗಿ ಹೋಗ್ಬಿಟ್ಟೈತೆ ನನ್ನ ಬಾಳೆವು. ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಮನ್ಸ ಮಾತ ಕೇಳಿ ನಾ ಪ್ರೀತಿ ಮಾಡಿದೆ, ಪ್ರೀತಿ ಮಾತ ಕೇಳಿ ನಾ ತಪ್ಪು ಮಾಡಿದೆ, ಅಂದುಕೊಂಡ ಹಾಗೆ ಇರ್ಲಿಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ, ಗೋವಾಕ್ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಫ್ರೆಂಡ್ಸ್ ಎಲ್ಲ ಸೇರಿ ಪ್ಲಾನ್ ಮಾಡಿದ್ವಿ, ಗೋವಾಕ್ ಹೋಗೋಣಂತ ಹೇಳಿ ಹೊರಟಿದ್ವಿ. ರಾಜು ಅಣ್ಣ ಬರ್ಲೇ ಇಲ್ಲ, ಗೋವಾಕಂತೂ ಹೋಗ್ಲೇ ಇಲ್ಲ. ಕಾವ್ ಕಾವ್ ಕರಿತೈತ್ ಗೋವಾ, ಸಂತ ಕಾವ್ ಕಾವ್ ಕರಿತೈತ್ ಗೋವಾ.